ಇಲ್ಲಿ ನಡೆದಂಥ ಏನು ಬಾಂಬ್ ಬ್ಲಾಸ್ಟ್ ಇದೆ ಈ ಪ್ರಕರಣ ನಡೆದಿರ್ತಕ್ಕಂಥದ್ದು ನಿಜಕ್ಕೂ ಒಂಥರ ಸಂಕತರಂಥ ವಿಷಯ ಯಾಕಂದ್ರೆ ಸುಮಾರು ಜನ ಅಮಾಯಕರನ್ನ ಬಲ ತೆಗೆದುಕೊಂಡಂಥ ಈ ಉಗ್ರಗಾಮಿಗಳು ನಾವು ಮೊದಲಿಂದನೇ ಹೇಳ್ತಾ ಇದ್ದೆ ದೇಶದ ಹೊರಗಡೆ ಯಾವ ರೀತಿ ನಮ್ಮ ಭಾರತ ದೇಶ ಕ್ಷೇತ್ರಗಳಿದ್ದಾರೋ ಈ ದೇಶದಲ್ಲೇ ಇದ್ದು ಈ ದೇಶದ ನೆಲ ಜಲ ಪ್ರತಿಯೊಂದನ್ನು ಅನುಭವಿಸಿ ಈ ದೇಶದ ವಿರುದ್ಧವಾಗಿ ಪಿತೂರಿ ನಡೆಸ್ತಾ ಇರ್ತಕ್ಕಂಥವ್ರಿಗೆ ಈ ಕಾಂಗ್ರೆಸ್ನವರು ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಯಾಕಂದರೆ ನಾವು ನೋಡಿದರೆ ಹಿಂದೆ ಮ ಮಂಗಳೂರಲ್ಲಿ ಬಾಂಬ್ ಆದಂಥ ಸಂದರ್ಭದಲ್ಲಿ ನಮ್ಮ ಬ್ರದರ್ ಅಂತ ಕರೆದಿರ್ತಕ್ಕಂಥದ್ದು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಬಗ್ಗೆ ಹೇಳಿದಂಥ ಸಂದರ್ಭದಲ್ಲಿ ಅವರು ನಾನು ಕೇಳಿಸಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿರ್ತಕ್ಕಂಥದ್ದು ಬೇರೆ ಏನೇ ಇತ್ತೀಚೆಗೆ ನಮ್ಮ ಜಮೀರ್ ಅಹಮದವರು ಪೊಲೀಸ್ ಇಲಾಖೆಯಲ್ಲೂ ಒಂದಷ್ಟು ಜನನ ಸೇರಿಸಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಡಿಸೈಡ್ ಮಾಡಿದ್ದಾರೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಹೋಮ್ ಮಿನಿಸ್ಟ್ರಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ ನಮ್ಮಲ್ಲಿ ಏನು ಇವತ್ತು ಪೊಲೀಸ್ ಇಲಾಖೆಗೆ ಸೇರಿಸ್ಬೇಕು ಇನ್ನೊಂದು ಮತ್ತೊಂದು ಅಂತ ಹೇಳ್ತಾ ಇದ್ದಾರೆ ಅದನ್ನು ಸೇರಿಸ್ಕೊಳ್ಳ್ರಿ ಎಲ್ಲ ನಮ್ಮ ದೇಶದಲ್ಲೇ ಇರ್ತಕ್ಕಂಥವ್ರು ಇವತ್ತು ಐಟೆಕ್ ಆಗಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಡಾಕ್ಟ್ರುಗಳು ಇವರೆಲ್ಲ ಏನೇನಿದ್ದಾರೆ ಇವರೇ ಇದರಲ್ಲಿ ಉಗ್ರಗಾಮಿ ಚಟುವಟಿಕೆಗಳಲ್ಲಿ ತೊಡ್ಕೊಂಡಿರ್ತಕ್ಕಂಥವುದು ಈ ಬ್ಲಾಂಬ್ ಬ್ಲಾಸ್ಟ್ಗೆ ನೇರವಾಗಿ ಅವರದ್ದು ಕೈವಾಡ ಪಾತ್ರ ಇದೆ ಹೇಳ್ಬಿಟ್ಟು ಹೇಳಿ ಮೇಲ್ನಾಟ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ದೇಶದಲ್ಲೇ ಇದ್ದು ದೇಶ ವಿರೋಧಿ ಚಟುವಟಿಕೆಗಳು ಮಾಡೋಂಥವರ್ಗ ಅವ್ರನ್ನ ಡೈರೆಕ್ಟಾಗಿ ಮರಣದಂಡನೆ ಕೊಡಬೇಕು ಆ ಕೊಡೋದ್ರ ಮುಖಾಂತರ ಇಡೀ ದೇಶದಲ್ಲಿ ಯಾರೇ ದೇಶದ ವಿರುದ್ಧವಾಗಿ ಧ್ವನಿ ಎತ್ತಿದ್ರೂ ಅವರು ಮುಂದಿನ ದಿನಗಳಲ್ಲಿ ಏನು ಅನಾಹುತ ಆಗುತ್ತೆ ಪಾಕಿಸ್ತಾನ ಮೇಲೆ ಯುದ್ಧ ಮಾಡಿದಂಥ ಸಂದರ್ಭದಲ್ಲಿ ಆ ಶತ್ರುಗಳ್ಗೆ ನಮ್ಮ ದೇಶದವ್ರು ಯಾವ ರೀತಿ ಪಾಠ ಕಲಿಸ್ತಾರೆ ಅದೇ ರೀತಿಯಲ್ಲಿ ಈ ದೇಶದಲ್ಲಿರ್ತಕ್ಕಂಥ ದೇಶ ವಿರೋಧಿ ಚಟುವಟಿಕೆಗಳು ನಡೆಸೋಂಥವ್ರಿಗೂ ಪಾಠ ಕಲಿಸಿದರೆ ಮಾತ್ರ ಅವರು ಬುದ್ಧಿ ಬರೋದು ಅದಕ್ಕೋಸ್ಕರ ಈಗಲೇ ನಾನು ಹೇಳೋದಿಷ್ಟೇ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಅಮಿತ್ ಶಾ ಜಿಯವರ ನಾಯಕತ್ವದಲ್ಲಿ ನಮ್ಮ ರಾಜನಾಥ್ ಸಿಂಗ್ ಅವರು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಇವತ್ತೇನು ಅಜಿತ್ ದೋಯಲ್ ಅವರು ಎಲ್ಲರೂ ಉನ್ನತ ಮಟ್ಟದ ಸಭೆ ನಡೆದಿದೆ ಫಸ್ಟ್ ಈ ದೇಶದಲ್ಲಿ ಯಾರ್ಯಾರು ಈ ರೀತಿ ಆತಂಕ ಬೆಳವಣಿಗೆಗಳಲ್ಲಿ ಪಾಲ್ಗೊಂಡಿದ್ದಾರೆ ಇವ್ರನ್ನ ಫಸ್ಟ್ ಮಟ್ಟ ಹಾಕೋಂಥ ಕೆಲಸಗಳನ್ನು ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ ಅದಕ್ಕೋಸ್ಕರ ನಾವು ಅವರ ದಿಟ್ಟ ನಿರ್ಧಾರಕ್ಕೆ ನಾವು ಬೆಂಬಲವನ್ನು ಸೂಚಿಸ್ತಾ ನಾವು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಕಮ್ಯುನಿಟಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಜಾತಿಯಲ್ಲಿರ್ತಕ್ಕಂಥ ಎಲ್ಲ ದೇಶ ಪ್ರೇಮಿಗಳು ಯಾರು ಈ ದೇಶ ವಿರೋಧಿ ಚಟುವಟಿಕೆಗಳು ಮಾಡ್ತಾರೆ ಯಾರ ಬಗ್ಗೆನೂ ಡೌಟ್ ಬಂದರೆ ತಕ್ಷಣ ಅದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಇಲ್ಲಾಂದರೆ ನಮ್ಮಲ್ಲಿ ಸಂಬಂಧಪಟ್ಟಂಥ ಚುನಾಯಿತ ಪ್ರತಿನಿಧಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆಯವರಿಗೆ ಅದರ ಮಾಹಿತಿಯನ್ನು ಕೊಟ್ಟು ದೇಶದ್ರೋಹಿಗಳನ್ನು ಸದೆ ಬಡಿಬೇಕು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಹೇಳಿ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸಿದ್ದರಾಮಯ್ಯವ್ರನ್ನೇ ಕೇಳಬೇಕು ಸಿದ್ದರಾಮಯ್ಯವ್ರಿಗೆ ಅದ್ರ ಬಗ್ಗೆ ಗೊತ್ತು ಅದಕ್ಕೋಸ್ಕರ ಏನು ಕೇಳಿದ್ದಾರೆ ಅದರ ಆನ್ಸರ್ ಅವ್ರ ಹತ್ರನೇ ಇದೆ ಯಾಕಂದರೆ ಅವರೇ ಎಲ್ಲ ಅವರು ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಅದಕ್ಕೋಸ್ಕರ ಹತ್ರನೇ ಆನ್ಸರ್ ಸಿಗುತ್ತೆ ಅವು ಏರ್ಪೋರ್ಟಲ್ಲಿ ನಮಾಜ್ ಮಾಡಿರೋ ನಮ್ಮಲ್ಲಿ ಈ ದೇಶದ ಬಹುಸಂಖ್ಯಾತರಿಗೆ ಮುಕ್ಕೋಟಿ ದೇವರುಗಳಿದ್ದಾರೆ ನಾವು ಅಲ್ಲಿಗೆ ಹೊಡಿತೀವಿ ಅಲ್ಲಿರೆಲ್ಲ ಹೋಗಿ ಏನು ಹೇಳ್ರಿ ನಾವುನು ಅಲ್ಲಿ ಗಣೇಶ ದೇವಸ್ಥಾನ ಕಟ್ಕೊರಿ ಸ್ವಾಮಿ ದೇವಸ್ಥಾನ ಕಟ್ಕೊಡ್ರಿ ಆ ದೇವಸ್ಥಾನ ಕಟ್ಕೊಡ್ರಿ ಈ ದೇವಸ್ಥಾನ ಕಟ್ಕೊಡ್ರಿ ಅಂತ ಹೇಳ್ತೀರಿ ಅವ್ರಿಗೆ ನಮಾಜ್ ಮಾಡಕ್ಕೆ ಬಿಟ್ಟಾಗ ನಾವು ಪ್ರೇಯರ್ ಮಾಡೋಕ ಅಲ್ಲಿಗೆಗಳೆಲ್ಲ ಪರ್ಮಿಷನ್ ಕೊಡಬೇಕಲ್ಲ ಏರ್ಪೋರ್ಟಲ್ಲಿ ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಾವು ಆ ಥರ ಕೆಲಸ ಮಾಡ್ತೀರಿ ಈ ದೇಶದಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಅಡಿಯಲ್ಲಿ ಒಂದೇ ಹಕ್ಕು ಇದೆ ಅದಕ್ಕೋಸ್ಕರ ಅವ್ರ ಮಸೀದಿಯಲ್ಲಿ ಎಲ್ಲಿ ಈದ್ಗಾಲಿ ನಮಾಜ್ ಮಾಡ್ಕೊಬೇಕಾದ್ರೂ ಮಾಡ್ಕೊಳ್ಳಿ ಏನು ಅಭ್ಯಂತರ ಇಲ್ಲ ನಮ್ಮ ಮಂದ್ರೆ ಅವರು ದೇಶದ ಪರವಾಗಿರ್ತಕ್ಕಂಥವ್ರು ಅದು ಬಿಟ್ಟು ಎಲ್ಲಂದ್ರೆ ಅಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಏನು ಇವರು ನಮಾಜ್ ಮಾಡೋದು ಇನ್ನೊಂದು ಅದು ಮಾಡ್ತಾರೆ ಇದು ನಿಜಕ್ಕೂ ಇದು ಸರಿ ಇಲ್ಲ ಅದನ್ನ ತಿದ್ಕೊಬೇಕು ಅಂತೇಳಿ ಈ ಮೂಲಕ ಹೇಳ್ತೀನಿ ರೀ ಆರ್ ಎಸ್ ಎಸ್ ದೇಶ ದೇಶದ ಪರವಾಗಿ ಪ್ರಿಯಾಂಕ್ ಖರ್ಗೆ ಅವರು ಮುತ್ತಾತ್ನವರು ಅವ್ರ ಇವ್ರನ್ನೆಲ್ಲ ರಜಾಕರ್ ಅವರು ಬೆಂಕಿ ಇಟ್ಟು ಸುಟ್ಟಾಕಿರ್ತಕ್ಕಂಥದು ಅದು ಇನ್ನಲ್ಲೇ ಮರ್ತೋಗ್ವಿ ಅವರು ಇವತ್ತು ಪ್ರಿಯಾಂಕ್ ಖರ್ಗೆ ರಾಹುಲ್ ಅಂತೇಳಿ ಅವ್ರ ಮನೇಲಿ ಹೆಸರಿಟ್ಕೊಂಡು ಸೋನಿಯಾ ಗಾಂಧಿ ಅವ್ರನ್ನ ರಾಜೀವ್ ಗಾಂಧಿ ಅವ್ರನ್ನ ಮೆತ್ಸೋದಕ್ಕೋಸ್ಕರ ಆ ಪ್ರಿಯಾಂಕ್ ಅನ್ನೋದು ಅವ್ರ ಮಗಳ ಹೆಸರು ಇಲ್ಲಿ ಗಂಡು ಮಕ್ಕಳಿಗೆ ಕಿಕ್ಬಿಟ್ಟವ್ರೆ ಅರ್ಥ ಆಯ್ತಲ್ಲ ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ ಆ ಪ್ರಿಯಾಂಕ್ ಅವ್ರಿಗೆ ದೇಶದ ಪರವಾಗಿರ್ತಕ್ಕಂಥವ್ರಿಗೆ ಸಪೋರ್ಟ್ ಮಾಡಿ ಸರಿ ಹೋಗುತ್ತೆ ಇಲ್ಲಾದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಿಮ್ಮ ತಂದೆಗೆ ಇವತ್ತು ಹಿಂದಿನ ಬಾಕ್ಲಿಂದ ಬಂದಿರೋ ರಾಜ್ಯಸಭಾ ಮೆಂಬರ್ ಆಗಿ ನಿಮ್ಮನ್ನು ನಾನು ಅದೇ ಲೆಕ್ಕಾಚಾರದಲ್ಲಿ ನೋಡ್ತಾರೆ ಜನ ದೇಶದ ಪರವಾಗಿ ನಿಂತ್ಕೊಂಡ್ರಿ ನೀವು ಯಾವುದೇ ಪಾರ್ಟಿಯಲ್ಲಿರ್ರಿ ದೇಶದ ವಿಷಯ ಬಂದಾಗ ಈ ರಾಜಕಾರಣಗಳು ಮಾಡಿಕೊಡ್ದು ಅಂತ ಹೇಳಿ ಈ ಮೂಲಕ ನಾನು ಹೇಳೋಕೆ ಇಷ್ಟಪಡ್ತೀನಿ